ಮಾಡಬೇಕು ಅಂತ ಅವ್ರಿಗೆ ಗೊತ್ತಿದೆ. ನಾವು ಈಗ ಕಷ್ಟಪಟ್ಟು ಮಾಡಿದ್ರೆ ಯಾವುದಾದ್ರೂ ಅಷ್ಟೇನೆ, ನಾವು ಕಷ್ಟಪಟ್ಟು ಮಾಡಿದಾಗಲೇ ನಮ್ಗೇನಾದ್ರು ಗುರುತು ಕೊಡ್ತಾರೆ. ನಾವೇನು ಅದೇನು ಅಪೇಕ್ಷೆ ಪಟ್ಟಿಲ್ಲ. ಒಟ್ಟಸಿ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇದಾಗಿ ನಾವು ದುಡಿತೀವಿ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೀನಿ. ನಾನು
ನಿಮ್ಮ ಅವಿಭಕ್ತ ಕುಟುಂಬದಲ್ಲಿ ನಿಮ್ಮ ಸಹೋದರರ ಪರ್ಮಿಷನ್ ಯಾವ ರೀತಿ ಸಿಕ್ಕಿದೆ ಈ ವಿಚಾರದಲ್ಲಿ?
ಇಲ್ಲ, ನಮ್ಮ ಕುಟುಂಬ, ನಮ್ಮ ಕೂಡು ಕುಟುಂಬದಲ್ಲಿ ಎಲ್ಲರೂ ಸಹ ಇದಕ್ಕೆ ಸಹಕಾರ ನೀಡಿದ್ದಾರೆ. ನಾವೆಲ್ಲರೂ ಸಹ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೀವಿ. ನಾವು ಯಾವುದೇ ಬೇರೆ ಪಕ್ಷಗಳಿಗೆ ಆ ಕಡೆ ಈ ಕಡೆ ಹೋಗಿಲ್ಲ. ಎಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಸಹಕಾರ ನೀಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಪಕ್ಷಕ್ಕೆ ಸೇರಿರೋದ್ರಿಂದ MP ಅಭ್ಯರ್ಥಿಯಾಗಿ ನಿಂತಿರುವ ಶ್ರೇಯಸ್ ಪಟೇಲ್ ಅವರಿಗೆ ಯಾವ ರೀತಿ ನಿಮ್ಮ ಒಂದು ಚುನಾವಣೆಯ ಪ್ರಚಾರವನ್ನು ಪ್ರಾರಂಭ ಮಾಡಬೇಕು ಅನ್ಕೊಂಡಿದ್ದೀರಿ?
ನಾವು ಈಗ ಚುನಾವಣೆ ಪ್ರಚಾರವನ್ನು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡಿ, ಹಿಂದೆನೂ ಮಾಡಿದ್ದು, ಈಗಲೂ ಸಹ ಅದೇ ಥರ ಮಾಡಿ ಅವರನ್ನ ಜಯಿಸಿರೋದನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗುರಿ ಇದೆ. ಎಲ್ಲ ನಮ್ಮ ಬಂಧುಗಳು ಸಹ ಅದೇ ಥರ ಎಲ್ಲ ಅವರವರ ಬೂತ್ ಮಟ್ಟದಲ್ಲಿ ಸಹಾಯ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ವಿಶ್ವಾಸ ಇದೆ.
ನಿಮ್ಮ ಪಕ್ಷದ ಕಾರ್ಯಕರ್ತರು ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದಾರೆ?
ನಿಮ್ಮ ಕಾರ್ಯಕರ್ತರು ಹಿಂದೆ ಇದ್ದರು, ಈಗ 9 ತಿಂಗಳಿಂದ ಕಾರ್ಯಕರ್ತರನ್ನ ನೀವು ಭೇಟಿ ಮಾಡಿಲ್ಲ ಅನ್ನೋದು ಒಂದು ಅಸಮಾಧಾನ ಇತ್ತು. ಈಗ ಅವ್ರನ್ನೆಲ್ಲ ಯಾವ ರೀತಿ ವಿಶ್ವಾಸ ತಗೊಂಡು ಕೆಲಸನ ಮಾಡ್ತೀರಿ? ಈಗ
ಯಾರು ನಾವು ಎಲ್ಲಿ ಹೋಗಿಲ್ಲ, ನಮ್ಗೆ ಇರೋದೇ ಒಂದೇ ಕಡೆ ಮನೆ, arkalgud ತಾಲೂಕಲ್ಲಿ ಮನೆ ಇದೆ. ಎಲ್ಲರೂ ಅಲ್ಲೇ ಬಂದು ಸಹ ನಮ್ದು ಏನು ಸಹಕಾರ, ಅವ್ರ ಕಷ್ಟ ಸುಖಗಳಿರ್ಬೋದು ಏನಿದ್ರು ಅಲ್ಲೇ ನಾವು ಎಲ್ಲನೂ ಇದು ಮಾಡ್ತಾ ಇದ್ದು. ಅರ್ಕಲ್ಗೂಡಿಗೆ ಸ್ವಲ್ಪ ಕಡಿಮೆ ಮಾಡಿದ್ಬಿಟ್ರೆ ಇನ್ನೆಲ್ಲನೂ ನಮ್ಮ ಕಾರ್ಯಕರ್ತರುಗಳು ಬಂದು ಎಲ್ಲ ಕೆಲಸ ಕಾರ್ಯಗಳನ್ನು ಅಲ್ಲೇನೆ ಮಾಡ್ಕೊಂಡು ಹೋಗ್ತಾ ಇದ್ರು. ಯಾರನ್ನು ಬಿಟ್ಟಿಲ್ಲ, ಎಲ್ಲೂ ನಾವು ದೇಶ ಬಿಟ್ಟು ಹೋಗಿಲ್ಲ. ನಾವೇನಿದ್ರು arkalgud ತಾಲೂಕಲ್ಲೇ ಇರೋದು. arkalgud ಜನಸೇವೆನ ಮಾಡ್ಕೊಂಡು ಬಂದಿರೋದಕ್ಕೆ ಇಲ್ಲಿವರೆಗೂ ಕಾರ್ಯಕರ್ತರು ನಮ್ಮ ಜೊತೆ ಇರೋದು. ಇಲ್ಲೇ ಅಂದ್ರೆ ಎಲ್ಲಿ ಇರ್ತಿದ್ರು ಇವರೆಲ್ಲ, ಯಾರೂ ಇರ್ತಿರ್ಲಿಲ್ಲ. ಅದರಿಂದ ಅವರು ನಮ್ಮನ್ನು ಎಲ್ಲೂ ಬಿಟ್ಟು ಹೋಗಲ್ಲ. ಎಲ್ಲರೂ ಇನ್ನೂ ಹೆಚ್ಚಿಗೆ ಆಡಾಗ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಸಹ ಸಹಕಾರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ಅರ್ಕಲೋಡಲ್ಲಿ ಎರಡು ಗುಂಪಿದೆ. ಈಗ ನೀವು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ರಿ, ಆಗ ನಿಮ್ಮ ಇಬ್ಬರ ಒಡಂಬಡಿಕೆ ಯಾವ ರೀತಿ ಇದೆ, ಪಕ್ಷಕ್ಕೆ ಸಹಕಾರಿಯಾಗುತ್ತೆ?
ನಮ್ಮಲ್ಲಿರೋದು ಒಂದೇ ಗುಂಪು, ಯಾವ ಕಾಂಗ್ರೆಸ್ ಗುಂಪು ಅಂದ್ರೆ ಒಂದೇ ಒಂದು ಗುಂಪು ಇರೋದು, ಅದನ್ನು ಒಡೆಯಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಒಟ್ಟಾಗಿ ಮುಂದಿನ ದಿನಗಳಲ್ಲಿ ಒಟ್ಟಾಗಿ ಹೋಯ್ತೀವಿ, ಒಂದೇ ಇರ್ತದೆ. ಅದಕ್ಕೆ ಬೇರೆ ಒಂದು ಇದು ಕಟ್ಟೋದು ಬೇಡಿ, ಎಲ್ಲರೂ ಒಟ್ಟಾಗಿರ್ತೀವಿ.
ಇವತ್ತು ಏನು ನಮ್ಮ ಅರಕಲಗೂಡಿನ ಹಿಂದಿನ ಕಾಂಗ್ರೆಸ್ ಮುಖಂಡರು, ಪ್ರಸ್ತುತ ಇಂಡಿಪೆಂಡೆಂಟ್ ನಿಂತು 60,000 ಮತಗಳನ್ನ ಪಡೆದಂತ ಕೃಷ್ಣೇಗೌಡರು ಇವತ್ತು ನಿನ್ನೆ ನಮ್ಮ ನಾಯಕರಾದ DK Shivakumar ಅವರ ನಾಯಕತ್ವದಲ್ಲಿ, ಸಿದ್ದರಾಮಯ್ಯನವರ ಮಾರ್ಗದರ್ಶನದಲ್ಲಿ, ರಾಜಣ್ಣವರ ನೇತೃತ್ವದಲ್ಲಿ, ಶಿವಲಿಂಗೇಗೌಡರ ನೇತೃತ್ವದಲ್ಲಿ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮಣ್ ಅವರ ಒಂದು ನಾಯಕತ್ವದಲ್ಲಿ, ಇವತ್ತು ಇಡೀ ನಮ್ಮ ಕಾರ್ಯಾಧ್ಯಕ್ಷರಾದ GC Chandrashekhar ಅವರ ನಾಯಕತ್ವದಲ್ಲಿ ಅರಕಲಗೂಡಿನಲ್ಲಿ ಅವರ ಏನು ಅಭಿಮಾನಿ ಪಡೆ ಇತ್ತು, ಅವರಿಗೆ 60,000 ಮತ ಕೊಟ್ಟಂತ ಕಾರ್ಯಕರ್ತರನ್ನ ಒಂದು ಸಭೆನ ಕರೆದು ಆ ಸಭೆಯಲ್ಲಿ ವ್ಯಕ್ತ ಆದ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಭವಿಷ್ಯ ಇದೆ, ಕಾಂಗ್ರೆಸ್ ಪಕ್ಷದಲ್ಲಿ ನಿಮ್ಗೆ ಎಲ್ಲೋ ಒಂದ್ ಕಡೆ ಅನ್ಯಾಯ ಆಗಿದೆ, ನಾವ್ ಎಲ್ಲಿ ಅನ್ಯಾಯ ಆಗಿದೆ ಅಲ್ಲೇ ನಾವು ಅದನ್ನ ಪಡ್ಕೋಬೇಕು ಅಂತ ಹೇಳ್ತಾ ಆ ಕಾರ್ಯಕರ್ತರ ಒಂದು ಒಕ್ಕೋಲಿನ ಮೇರೆಗೆ ಇವತ್ತೆಲ್ಲ ಕಾರ್ಯಕರ್ತರ ಅಭಿಮಾನಿಗಳ ಒಂದು ಒತ್ತಡದ ಮೇರೆಗೆ ನಿನ್ನೆ ಕಾಂಗ್ರೆಸ್ ಪಕ್ಷವನ್ನು ಅಧಿಕೃತವಾಗಿ ಬೆಂಗಳೂರಿನಲ್ಲಿ ಸೇರಿದಂತ ಸಂದರ್ಭದಲ್ಲಿ ನಮ್ಮ ನಾಯಕರುಗಳು ನಮಗೂ ಸಹ ದೂರವಾಣಿ ಕರೆ ಮಾಡಿ ನೀವೆಲ್ಲ ಇರಬೇಕು ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ನಾವೆಲ್ಲ ಭಾಗವಹಿಸಿ ಆ ಕಾರ್ಯಕ್ರಮಕ್ಕೆ, ಅವರು ಕಾರ್ಯಕ್ರಮಕ್ಕೆ ಸೇರಿದ ನಂತರ, ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ ನಂತರ ನಾವು ಅರಕಲಗೂಡಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಇವತ್ತು ಅವ್ರನ್ನ ಒಂದು ರಿಸೀವ್ ಮಾಡೋ ಒಂದು ಕರ್ತವ್ಯ ನಮ್ಮ ನಾಯಕರು ಇವತ್ತು ಅಷ್ಟೊಂದು ಮತ ಪಡೆದಿರ್ತಕ್ಕಂಥ ಒಂದು ಇಂಡಿಪೆಂಡೆಂಟ್ ಅಲ್ಲಿ ಚಿಹ್ನೆನೇ ಗೊತ್ತಿಲ್ದಿರ್ತಕ್ಕಂಥ ಸಂದರ್ಭದಲ್ಲಿ 60,000 ಮತ ಪಡೆಯೋದೇನು ಬಹಳ ಈಸಿ ಮಾತಲ್ಲ. ಅಂತವ್ರನ್ನ ನಾವು ಬ್ಲಾಕ್ ಕಾಂಗ್ರೆಸ್ನ ಎಲ್ಲಾ ಪದಾಧಿಕಾರಿಗಳು, ಅರಕಲಗೂಡಿನ ಎಲ್ಲಾ ಕಾಂಗ್ರೆಸ್, ಅರಕಲಗೂಡಲ್ಲಿ ಏನು ಬಣ ರಾಜಕಾರಣ ಏನಿಲ್ಲ, ಒಂದೇ ಗುಂಪು, ಯಾರದೇ ಆದ್ರೂ ಕಾಂಗ್ರೆಸ್ ಗುಂಪು, ಅದು ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದ ಗುಂಪು, ರಾಹುಲ್ ಗಾಂಧಿ ಅವರ ನೇತೃತ್ವದ ಗುಂಪಲ್ಲಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಇವತ್ತು ಅವ್ರನ್ನ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಹೃತ್ಪೂರ್ವಕವಾಗಿ ಹಾರ್ಟ್ಲಿ ಅವ್ರನ್ನ ಸ್ವಾಗತವನ್ನ ಮಾಡ್ತಾ ಮುಂದಿನ ದಿನಗಳಲ್ಲಿ ಅವರ ನಾಯಕತ್ವದಲ್ಲಿ ನಾವೆಲ್ಲರೂ ಅವರ ಮಾರ್ಗದರ್ಶನದಲ್ಲಿ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಒಪ್ಪಿ ಕೆಲಸನ ಮಾಡಿ ನಮ್ಮ ಶ್ರೇಯಸ್ ಪಟೇಲ್ ಆದ MP candidate ಆದಂತ ಶ್ರೇಯಸ್ ಪಟೇಲ್ ಅವರಿಗೆ ಅರಕಲಗೂಡಿನಲ್ಲಿ ಅತ್ಯಧಿಕ ಮತವನ್ನ ಕೊಟ್ಟು ಜಯಶೀಲನ ಮಾಡಿ ಒಂದು ಇವತ್ತೊಂದು ಕುಟುಂಬ ರಾಜಕಾರಣದಲ್ಲಿ ಇರಬೇಕು, ಒಂದೇ ಕುಟುಂಬಕ್ಕೆ ಅಧಿಕಾರ ಸಿಗಬಾರದು. ಇವತ್ತು ಮಾನ್ಯ ಶ್ರೇಯಸ್ ಪಟೇಲ್ ಅವರು ಬಹಳ ಹಲವಾರು ಚುನಾವಣೆಗಳನ್ನ ಸೋತು ಪುಟ್ಟಸ್ವಾಮಿಗೌಡರ ನಾಯಕತ್ವದಲ್ಲಿ ಎಲ್ಲರಿಗೂ ಸಾಮಾಜಿಕ ನ್ಯಾಯದಡಿ ಕೆಲಸನ ಮಾಡಿದಂತ ಪುಟ್ಟಸ್ವಾಮಿಗೌಡರ ನಾಯಕತ್ವಕ್ಕೆ ಇವತ್ತು ಜನ ಮತ್ತೊಮ್ಮೆ ಬೆಲೆ ಕೊಡೋ ಪರಿಸ್ಥಿತಿ ಬಂದಿದೆ. ನಾವೆಲ್ಲ ಕೃಷ್ಣೇಗೌಡರ ನಾಯಕತ್ವ, ಇನ್ನು ಎಲ್ಲ ಲೀಡರ್ಗಳ ನಾಯಕತ್ವದಲ್ಲಿ ನಾವು ಕೆಲಸನ ಮಾಡಿ ಪಕ್ಷಕ್ಕೆ ಒಂದು ಒಳ್ಳೆ ಹೆಸರನ್ನ ಇಡೀ ಜಿಲ್ಲೆನಲ್ಲಿ, ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಅರಕಲಗೂಡಲ್ಲಿ ಒಂದು ಒಳ್ಳೆ ಹೆಸರನ್ನ ತರಲಿಕ್ಕೆ ಪ್ರಾಮಾಣಿಕವಾಗಿ ಕೆಲಸನ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.